ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಭಾರತ್ ಅಕ್ಕಿ ಬಗ್ಗೆ ಓದ್ ವಿಡಿಯೋದಲ್ಲಿ ಇದು ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾವ ಪ್ರೈಸಲ್ಲಿ ಸಿಗುತ್ತೆ, ನಿಮಗೆ ಸಿಗುತ್ತಾ ಅಥವಾ ಸಿಗೋದಿಲ್ವಾ ಅಂತ ಫುಲ್ ಡೀಟೇಲ್ ಆಗಿ ನಾನು ಓದ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ದಯವಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡೋದಕ್ಕೆ ಇಚ್ಛಿಸ್ತಿದ್ದೀನಿ ಅಂದ್ರೆ, ಭಾರತ್ ಅಕ್ಕಿ ಪ್ರಾರಂಭವಾಗೋದಕ್ಕಿಂತ ಮುಂಚೆನೆ ವಿಘ್ನ ಶುರು ಆಯ್ತಾ, ಅದಕ್ಕೇನಾದ್ರೂ ಸಮಸ್ಯೆ ಆಯ್ತಾ? ಈ ಒಂದು ಭಾರತ್ ಅಕ್ಕಿ ಸುಮಾರು ವಾರ ಕಳೆದ್ರೂ ಸಹ ಪ್ರತಿಯೊಬ್ಬರ ಜನಸಾಮಾನ್ಯರ ಮನೆಗೆ ಸೇರ್ತಿಲ್ಲ, ಏನಕ್ಕೋಸ್ಕರ ಸೇರ್ತಾ ಇಲ್ಲ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಕಮೆಂಟು ಸಹ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಓಕೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಏನಿದೆ, ಒಂದು ಬಡವರಿಗೆ ಅನುಕೂಲ ಆಗಲಿ, ಜನಸಾಮಾನ್ಯರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಭಾರತ್ ಅಕ್ಕಿಯನ್ನ ಒಂದು ವಿತರಣೆ ಮಾಡ್ತು. ಯಾವುದೇ ತರಹದ ಒಂದು ಪೂರ್ವ ಸಿದ್ಧತೆಗಳಿಲ್ಲದೆ ಈ ಅಕ್ಕಿಯನ್ನ ಒಂದು ವಿತರಣೆ ಮಾಡ್ತಾ, ಇದರಲ್ಲಿ ಏನಕ್ಕೋಸ್ಕರ ವಿಫಲ ಆಯಿತು, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಏನು ಕೇಳಿದ್ರು ಗೊತ್ತಿಲ್ಲ ಅಂತ ಅರ್ಥ ಆಯ್ತಾ? ಈ ಅಕ್ಕಿ ಯಾವಾಗ ಎಲ್ಲಿ ಯಾರ ಬಳಿ ಸಿಗ್ತದೆ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಮಾಹಿತಿನೇ ಇಲ್ಲ, ಅರ್ಥ ಆಯ್ತಾ? ಎಲ್ಲ ಸರಿ ಆಯಿತು, ಬೆಂಗಳೂರಿಗೆ ಬಂದಿದ ತಕ್ಷಣ ಆ ಅಕ್ಕಿ ಯಾರ್ಯಾರಿಗೆ ಸೇಲ್ ಆಯಿತು, ಡೇಟ್ ಏನಾದರೂ ಇದೆಯಾ, ಅದ್ರ ಬಗ್ಗೆನೂ ಸಹ ಯಾರಿಗೂ ಗೊತ್ತಿಲ್ಲ. ಈ ಕೇಂದ್ರ ಸರ್ಕಾರ ವಿಫಲ ಆಗಿದ್ದು ಇಲ್ಲೇನೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಮೊದಲು ಒಂದು ಪ್ಲಾನಿಂಗು ಪ್ರಿಪ್ರೇಷನ್ ಮಾಡ್ಕೊಳ್ದೇನೆ ಅಕ್ಕಿ ಸಡನ್ಲಿ ತಂದು ಬೇಕಾದಷ್ಟು ಅಕ್ಕಿಯನ್ನು ಜನಸಾಮಾನ್ಯರು ತಗೊಂಡೋದ್ರು, ಶ್ರೀಮಂತರು ತಗೊಂಡೋದ್ರು, ದಿನಸಿ ಅಂಗಡಿಗಳೇನಾದ್ರು ತಗೊಂಡೋದ್ರು, ಅದು ಮಾಹಿತಿ ಇಲ್ಲ, ಅರ್ಥ ಆಯ್ತಾ? ಈಗ ಪ್ರತಿಯೊಬ್ಬರಿಗೂ ಸಹ ಏನು ಡೌಟು ಅಂದರೆ, ಇಷ್ಟು ದಿನ ಆದರೂ ಅಕ್ಕಿ ಏನಕ್ಕೆ ನಮ್ಮ ಅಕ್ಕಿ ಸುಳುವೇ ಇಲ್ವಲ್ಲ, ಅದ್ರ ಬಗ್ಗೆ ನ್ಯೂಸೇ ಇಲ್ವಲ್ಲ, ಅದು ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾರ ಹತ್ರ ಸಿಗುತ್ತೆ, ಡಾಕ್ಯುಮೆಂಟ್ಸ್ಗಳೇನೇನು ಬೇಕು, ಇದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಗೊತ್ತಿಲ್ಲ, ಅರ್ಥ ಆಯ್ತಾ? ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಸಹ ಉತ್ಸಾಹದಿಂದ ಕಾಯ್ತಾ ಇದ್ದೀರಾ. ಅಕ್ಕಿಯನ್ನು ಪರ್ಚೇಸ್ ಮಾಡೋದಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ಬಡವರು ಅಷ್ಟೇ, ಜನಸಾಮಾನ್ಯರು ಅಷ್ಟೇ, ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏನಕ್ಕೋಸ್ಕರ ವಿಫಲ ಆಯಿತು, ಯಾವ ಥರ ಮಾಡಿದಿದ್ರೆ ಒಂದು ಬೆಸ್ಟ್ ಪ್ಲಾನ್ ಅನ್ನಿಸ್ತಿತ್ತು, ನನಗನ್ಸಿರೋದು ಒಂದು ಪ್ರಿಪ್ರೇಷನ್ ಮಾಡಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಸರ್ಕಾರ ಏನಾಗಿದೆ ಅಂದರೆ ಒಂದು ದಿನಸಿ ಅಂಗಡಿಗಳ ಬಳಿ ಮೊರೆ ಹೋಗಿದೆ ಅಂತ ಹೇಳ್ಬೋದು ಅಕ್ಕಿಗೋಸ್ಕರ, ಅರ್ಥ ಆಯ್ತಾ? ಇದು ದೊಡ್ಡ ಸಮಸ್ಯೆ ಎದುರಾಗಿದೆ. ಅದೇ ರೀತಿ ನಮ್ಮ ಸರ್ಕಾರ ಏನೆಲ್ಲ ಅನಾಲಿಸಿಸ್ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಅವ್ರದ್ದು BPL APL card ಮೊದಲು ಅದ್ರ ಬಗ್ಗೆ ಸ್ವಲ್ಪ ವಿಚಾರಿಸಿ, ಅವ್ರದ್ದು ರೇಷನ್ ಕಾರ್ಡ್ ನೋಡಿ ಎಷ್ಟು ಕೆಜಿ ಅಕ್ಕಿಯನ್ನು ವಿತರಣೆ ಮಾಡ್ಬೋದು, ಅದೇ ರೀತಿ ಎಷ್ಟು ಅಕ್ಕಿ ಕೊಟ್ಟರೆ ಯಾವ ಪ್ರೈಸ್ ಕೊಟ್ಟರೆ ಅಕ್ಕಿ ಬೆಸ್ಟ್ ಅನ್ನಿಸ್ತದೆ ಅಂತ ಫಸ್ಟ್ ಇದ್ರ ಬಗ್ಗೆ ಅನಾಲಿಸಿಸ್ ಮಾಡಬೇಕು. ಅದೇ ರೀತಿ ಅದಕ್ಕೆ ತಕ್ಕಂತೆ ಅಕ್ಕಿಯನ್ನು ಕೊಟ್ಟರೆ ತುಂಬಾ ಒಳ್ಳೇದಾಗಿರ್ತದೆ. ಅದೇ ರೀತಿ BPL card ಇರೋರಿಗೆ ಅವ್ರದ್ದೇ ಒಂಥರ ಒಂದು ಪ್ರೈಸ್ ಆಗಲಿ ಅಥವಾ ಬೇರೆ ಇನ್ನೇನು ಅಕ್ಕಿ ಇಷ್ಟೇ ಕೊಡಬೇಕು ಅಂತ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿದ್ರು ತುಂಬಾ ಒಳ್ಳೇದು. ಪ್ರತಿಯೊಬ್ಬ ಬಡವರಿಗೂ ಸಹ ಪ್ರತಿಯೊಬ್ಬರಿಗೂ ಸಹ ಅನುಕೂಲ ಆಗುವಂತೆ ಒಂದು ಸಿಗುತ್ತೆ, ಅರ್ಥ ಆಯ್ತಾ? ಅಕ್ಕಿಗಳು ಏನೇ ಆಗಿರಲಿ, ಗೋಧಿ, ಸುಮಾರು ಧಾನ್ಯಗಳಾಗಿರ್ಬೋದು, ಪ್ರತಿಯೊಂದೂ ಅಷ್ಟೇ. ದಯವಿಟ್ಟು ಜನಸಾಮಾನ್ಯರಿಗೆ, ಬಡವರಿಗೆ ಎಲ್ರಿಗೂ ಸಹ ಅಕ್ಕಿ ಸಿಗುತ್ತೆ, ಅರ್ಥ ಆಯ್ತಾ? ಕಂಪಲ್ಸರಿಯಾಗಿ ಸಿಕ್ಕೇ ಸಿಗುತ್ತೆ. ಆದರೆ ಒಬ್ಬರಿಗೆ ಇಷ್ಟಿಷ್ಟೇ ಅಕ್ಕಿ ಕೊಡಬೇಕು ಅಂತ ಒಂದು ಲಿಮಿಟೇಷನ್ ಇಡಬೇಕು. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಈಗ ದಿನಸಿ ಅಂಗಡಿಯವರು, ಅವ್ರು ನಿಮ್ಗೆ ಗೊತ್ತಿರ್ತಾರ, ದಿನಸಿ ಅಂಗಡಿಯವರು ಇವರು ತಗೊಂಡೋಗಿ ಮತ್ತೆ ರೀಸೇಲ್ ಮಾಡ್ತಾರೆ ಅಂತ, ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಒಬ್ಬರಿಗೆ ಇಂತಿಷ್ಟೇ ಅಕ್ಕಿ ಕೊಡಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡಾಗ ಏನು ಮಾಡ್ತಾರೆ, ಅಷ್ಟೇ ಅಕ್ಕಿನ ತಗೊಂಡೋಗಿ ಮನೆಗೆ ಉಪಯೋಗ ಮಾಡ್ತಾರೆ, ಅರ್ಥ ಆಯ್ತಾ? ಕೆಲವರು ಏನು ಮಾಡ್ತಾರೆ, ಒಂದು 5 kg 10 kg ಬ್ಯಾಗನ್ನು ಕೊಡ್ತಾರೆ, ಓಪನ್ ಮಾಡ್ತಾರೆ, ಅರ್ಥ ಆಯ್ತಾ? ಒಳ್ಳೆ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಏನಾದರೂ ಆಗಿದ್ರೆ ಅಕ್ಕಿ ಅದನ್ನು 60 ರೂಪಾಯಿ ಥರ ಸೇಲ್ ಮಾಡಿದ್ರು ಉಂಟು, 50 ರೂಪಾಯಿಗೆ ಸೇಲ್ ಮಾಡಿದ್ರು ಅವ್ರಿಗೆ ಲಾಭನೇ, ಅರ್ಥ ಆಯ್ತಾ? ದಯವಿಟ್ಟು ಒಂದು ಲಿಮಿಟೇಷನ್ ಮಾಡಿದ್ರು ತುಂಬ ಒಳ್ಳೆಯದು. ಇದರಿಂದ ಯಾವುದೇ ರೀತಿ ಒಂದು ಸರ್ಕಾರಕ್ಕೆ ಹಾನಿ ಅಂತೂ ದಯವಿಟ್ಟು ಆಗೋದಿಲ್ಲ, ಅರ್ಥ ಆಯ್ತಾ? ಈಗ ಸೊಸೈಟಿನಲ್ಲಿ ಹೆಬ್ಬೆಟ್ಟು ಕೊಟ್ಟು ಬಯೋಮೆಟ್ರಿಕ್ ಕೊಟ್ಟು ಈಗ ರೇಷನ್ ಯಾವ ರೀತಿ ತೊಗೊಳ್ತಿದೀವೋ ಅದೇ ಥರ ಏನಾದರೂ ಒಂದು ಪ್ರೊಸೀಜರ್ ಅದಕ್ಕೆ ಮಾಡೋರು ತುಂಬ ಒಳ್ಳೆಯದು, ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ನಿಮ್ಗೆ ಏನೋ ಅನ್ನಿಸ್ತಾ ದಯವಿಟ್ಟು ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ಮೊದಲು ಆನ್ಲೈನಲ್ಲಿ, ಆಫ್ಲೈನಲ್ಲಿ, ಒಂದು ಫ್ಲಿಪ್ಕಾರ್ಟು, ಅಮೆಝಾನ್ಗಳಲ್ಲಿ, ಇಂತಹ ಒಂದು ಇ ಕಾಮರ್ಸ್ ವೆಬ್ಸೈಟ್ಗಳಲ್ಲಿ ಅಕ್ಕಿ ಮಾರಾಟ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ರು. ಆದರೆ ಈಗ ಸುಮಾರು ಮಾಲ್ಗಳಲ್ಲೂ ಸಿಗಲ್ಲ, ಒಂದು ಆಫ್ಲೈನಲ್ಲೂ ಸಿಗಲ್ಲ. ಏನು ಮಾಡೋದು? ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಕುತೂಹಲನೂ ಇದೆ, ಆತಂಕನೂ ಇದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನಗೆ ಗೊತ್ತಿರುವಂಥ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.